ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಳಗ್ಗೆನೇ ರೊಟ್ಟಿ ಊಟಕ್ಕೆ ರೊಟ್ಟಿ ಪಲ್ಯ ರೈಸು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಸ್ವಲ್ಪ ಹಿಟ್ಟನ್ನು ಜಾಸ್ತಿನೇ ರೊಟ್ಟಿಗೆ ತೊಗೋತಾ ಇದ್ದೀನಿ. ಯಾಕಂದರೆ ಹೊಲದಲ್ಲಿ ಪುಳ್ಗುಂಟಿ ಹೊಡೆಯೋದಕ್ಕೆ ನಾಲ್ಕು ಜನ ಬರ್ತಿದ್ದಾರೆ. ಹಾಗಾಗಿ ಸ್ವಲ್ಪ ಅಡುಗೆಯನ್ನು ಜಾಸ್ತಿನೇ ಮಾಡ್ತಾಯಿದ್ದೀನಿ. ಹೊಲಕ್ಕೆ ಬುತ್ತಿ ಕಟ್ಟಬೇಕು. ದೊಡ್ಡ ಮಾಮರು ಬಿತ್ತೋಕೆ ಹೋಗಿದ್ದಾರೆ, ಮತ್ತು ಸಣ್ಣ ಮಾಮರು ಮತ್ತು ಇನ್ನು ಮೂರು ಜನ, ಒಟ್ಟು ಎರಡು ಗಳೆವನ್ನು ಕಟ್ತೀನಿ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಇವತ್ತು ಬೇಗನೆ ಎದ್ದು ರೊಟ್ಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಬುತ್ತಿನ ಜಾಸ್ತಿನೇ ಕಟ್ತೀನಿ, ಯಾಕಂದರೆ ಹೊಲದಲ್ಲಲ್ವ ಒಬ್ಬರು ಇಬ್ಬರು ಹೆಚ್ಚು ಕಡಿಮೆ ಆಗ್ತಿರ್ತಾರೆ ಅಂತೇಳಿ ಸ್ವಲ್ಪ ರೊಟ್ಟಿ ಹಿಟ್ಟನ್ನು ನಾನು ಜಾಸ್ತಿನೇ ತೊಗೋತಾ ಇದ್ದೀನಿ. ನಾನು ರೊಟ್ಟಿ ಮಾಡಿದರೆ ಮತ್ತು ತಂಗಿ ಆಗಲಿ ಅಕ್ಕ ಆಗಲಿ ರೈಸು ಸಾಂಬಾರು ಮತ್ತು ಪಲ್ಯನ ಮಾಡ್ತಾರೆ ಅಂತೇಳಿ ನಾನು ರೊಟ್ಟಿನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ತಂಗಿ ಆದರೆ ಸ್ವಲ್ಪ ರೊಟ್ಟಿ ಮಾಡೋದನ್ನು ಸ್ಲೋ ಮಾಡ್ತಾಳೆ. ಹಾಗಾಗಿ ಮತ್ತು ಈ ಈ ಟೈಮಲ್ಲಿ ಮಾಡ್ಕೋತಾ ಕೂತ್ರೆ ಲೇಟ್ ಆಗುತ್ತೆ, ನಾನೇ ಮಾಡಿದ್ರಾಯ್ತು ಅಂತೇಳಿ ನಾನೇ ಇವತ್ತು ರೊಟ್ಟಿನ ಮಾಡ್ತಾಯಿದ್ದೀನಿ. ಬೇಗ ಬೇಗನೆ ಮಾಡಿಬಿಟ್ರೆ ಅವ್ರನ್ನ ಹೊಲದಲ್ಲಿ ಬುತ್ತಿ ಕಟ್ಟಿಬಿಟ್ರೆ ಮತ್ತು ನಮ್ಮ ಕೆ ನೆಕ್ಸ್ಟು ನಮ್ಮ ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನಿವಾಗ ಬೇಗ ಬೇಗನೆ ರೊಟ್ಟಿ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಸ್ವಲ್ಪ ಅಂದರೆ ಬೆಳಗ್ಗೆನೇ ಆಲ್ರೆಡಿ ಟಿಫನನ್ನು ಮಾಡಿ ಕಳಿಸಿದ್ದೆ. ಇವತ್ತು ಬೇಗನೆ ಹೋಗಿದ್ದಾರೆ. ಐದು ಗಂಟೆ ಐದೂವರೆ ಅನ್ನೋಷ್ಟರಲ್ಲಿ ಆಲ್ರೆಡಿ ಬೆಳಕು ಕರೆದ್ಬಿಟ್ಟಿರುತ್ತೆ. ಹಾಗಾಗಿ ಆರು ಗಂಟೆಗೇ ಹೋಗಿದ್ದಾರೆ ಇವತ್ತು. ಹಾಗಾಗಿ ಬೇಗನೆ ಹೋಗಿದ್ದಾರಲ್ವ ಅಂತೇಳಿ ಟಿಫನನ್ನು ಮಾಡಿ ಕಳಿಸಿದ್ದೀನಿ. ಇವಾಗ ರೊಟ್ಟಿ ಪಲ್ಯ ರೈಸು ಸಾಂಬಾರು ಬಂದುಬಿಟ್ಟು ಮಧ್ಯಾಹ್ನ ಊಟಕ್ಕೆ ನಾನಿವಾಗ ಮಾಡ್ತಿರೋದು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಅವರಿಗೆ ಬುತ್ತಿ ಕಟ್ಬಿಟ್ರೆ ನೆಕ್ಸ್ಟು ನಮ್ಮ ಮನೆ ಕೆಲಸ ಆಗಿರ್ಬೋದು, ಅಂಗಡಿ ಕೆಲಸ ಆಗಿರ್ಬೋದು, ನಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಮತ್ತು ಅನುಕೂಲ ಆದಾಗ ಮಾಡ್ಕೋಬೋದು ಅಂತೇಳಿ ಇವಾಗ ಎಲ್ಲ ರೊಟ್ಟಿ ಹಿಟ್ಟನ್ನು ನಾದಿ ಇಟ್ಟಿದ್ದೀನಿ. ಇವಾಗ ಬೇಗ ಬೇಗನೆ ಮಾಡಿಬಿಟ್ರೆ ರೊಟ್ಟಿ ಕೆಲಸ ಕಂಪ್ಲೀಟ್ ಆಗುತ್ತೆ. ಫಸ್ಟು ಬುತ್ತಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನು ತೆಳ್ಳಗೆನೆ ಮಾಡ್ತೀನಿ ರೊಟ್ಟಿನ. ಇಲ್ಲ ಇವಾಗಲೇ ಊಟ ಮಾಡ್ತಾರೆ ಅನ್ನೋದಿದ್ದರೆ ಅವುಗಳ ಅದನ್ನು ನಾನು ಏನು ಮಾಡ್ತೀನಿ, ಸ್ವಲ್ಪ ದಪ್ಪ ಮಾಡಿ ಉಬ್ಬಿಸಿ ಕೊಡ್ತೀನಿ. ಇವಾಗ ನಾನು ಬುತ್ತಿಗಲ್ವ ಕಟ್ತಿರೋದು, ಹಾಗಾಗಿ ತೆಳ್ಳಗೆನೆ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಹೊಲ್ ಹೊಲ್ದಲ್ಲೋಗಿ ಊಟ ಮಾಡುವಷ್ಟರಲ್ಲಿ ಸ್ವಲ್ಪ ರೊಟ್ಟಿ ಆರಿದರೆ ದಪ್ಪ ಇದ್ದರೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಸ್ವಲ್ಪ ತೆಳ್ಳಗೆನೆ ಮಾಡ್ತೀನಿ ರೊಟ್ಟಿನ. ಬೇಗ ಬೇಗನೆ ಮಾಡಿ ಬುತ್ತಿನ ಕಟ್ಬಿಡ್ತೀನಿ. ನಾನು ಲಾಸ್ಟಲ್ಲಿ ಅಡುಗೆ ಎಲ್ಲ ಮಾಡಿ ಬುತ್ತಿ ಕಟ್ಟಿ ವೀಡಿಯೋ ಮಾಡ್ಕೊಂಡ್ರಾಯ್ತು ಅಂತ ನೋಡಿದೆ. ಬಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ರೊಟ್ಟಿ ಮಾತ್ರ ಮಾಡಿ ನಾನು ನೆಕ್ಸ್ಟು ಅಂಗಡೀಲಿ ಲಾಗನ್ನು ಕಂಟಿನ್ಯೂ ಮಾಡಿದೆ. ಒಂದು ರೊಟ್ಟಿ ಮಾಡುವಷ್ಟರಲ್ಲಿ ಮತ್ತು ಇನ್ನೊಂದು ರೊಟ್ಟಿನೂ ಬೇಯಿಸ್ಕೊಂಬಿಡ್ತೀನಿ. ಈ ರೀತಿ ನಾನು ಬೇಗ ಬೇಗನೆ ಮಾಡ್ತೀನಿ. ಮತ್ತು ಸುಮ್ಮನೆ ಒಂದು ಲಟ್ಟಿಸ್ಕೊಳ್ಳೋದು, ಒಂದು ಬೆನ್ಸೋದು ಈ ರೀತಿ ಮಾಡಿದರೆ ಗ್ಯಾಸನ್ನು ವೇಸ್ಟ್ ಆಗುತ್ತೆ ಮತ್ತು ಟೈಮೂ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಗ್ಯಾಸ್ ಮೇಲೆ ಬೆನೆಯೋಷ್ಟರಲ್ಲಿ ಒಂದನ್ನು ನಾನು ಮಾಡ್ಕೊಂಬಿಟ್ಟಿರ್ತೀನಿ ರೊಟ್ಟಿನ. ನೋಡಿ, ಇವಾಗ ರೊಟ್ಟಿ ಮಾಡಿಬಿಟ್ಟು ಕೆರ್ಸಿಯಲ್ಲಿ ಹಾಕಿದ್ದೀನಿ.
ನೋಡಿ, ಇಷ್ಟು ತೆಳ್ಳಗೆ ಬಂದಿದೆ ರೊಟ್ಟಿ. ಇವು ಬುತ್ತಿ ಕಟ್ಟೋದಕ್ಕೋಸ್ಕರ ಮಾಡಿರೋದು, ಹಾಗಾಗಿ ತೆಳ್ಳಗನೆ ಮಾಡಿದ್ದೀನಿ. ಬನ್ನಿ, ನೆಕ್ಸ್ಟು ಅಂಗಡೀಲಿ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಬೇಗ ಬೇಗನೆ ರೊಟ್ಟಿನ ಮಾಡಿ ಮುಗಿಸ್ಬಿಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತೀನಿ. ಇವಾಗ ಆಲ್ರೆಡಿ ಟೈಮ್ ಹನ್ನೊಂದಾಗಿದೆ ಅಲ್ವಾ? ನಾನು ಮನೆ ಕೆಲಸ ಮುಗಿಸ್ ಬರುವಷ್ಟರಲ್ಲಿ ಅಕ್ಕ ಆಲ್ರೆಡಿ ಎರಡು ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ಯಾವ ರೀತಿ ಡಿಸೈನ್ ಇದೆ ಅಂತೇಳಿ ತೋರಿಸ್ತೀನಿ ಬನ್ನಿ.
ಏನದು ಅಷ್ಟು ಅಷ್ಟು ಅಂಗಡಿನ ಸಾಮಾನು ನಿನಗೆ ಹಾಕೋ.
ಅದು
ತೊಂಬ ಇಲ್ಲಿ, ತೊಂಬ ಇಲ್ಲಿ, ತೊಂಬ ಇಲ್ಲಿ. ಕಿತ್ತಬಾರ್ದಮ್ಮ ಹಂಗ. ನೋಡಿಲಿ, ನೋಡಿಲಿ, ಇವ್ನ ಹೆಂಗೆ ಕಿತ್ತಿದಿ ಸ್ಟಿಪ್ಸ್ನ ನೋಡಿಲಿ. ತೆಗೆದು ತೆಗೆದು ಹಾಕಿಬಿಡು ಹಂಗ. ಎಲ್ಲಿಟ್ಟೆ ಅದನ್ನು? ಹಿಂದ್ ಬಿತ್ತದು, ಹಿಂದ್ ಬಿತ್ತು, ಹಿಂದ್. ಯಾವ ಅರ್ಜೆಂಟ್ ಮಾಡಿಡ್ಬೇಡ. ಅದು ಎಲ್ಲೇ ತಳಗಲ್ದ ಕ್ಯಾಪ್ ತೋರ್ಸಿಲ್ಲಿ, ನೋಡಿಲಿ ಎಲ್ಲಿಟ್ಟಿ ತಂಬ ಅದನ್ನು. ಈ ಚೇರ್ ಒಂದು ಬೇಷಾಗ್ಬಿಟ್ಟೈತೆ ನಿನಗೆ. ನೋಡಿಲ್ಲಿ ಹಾಕೊಂಡು ಹಾಕೊಂಡು ಇದು ಮಾಡಕ್ಕ. ತೊಂಬ ಇಲ್ಲ ಅದನ್ನು, ತೊಂಬ
ಅದು ಹಿಂಗ ಮಾಡಕ್ಕ.
ಬಿಡು, ಮುಟ್ಬೇಡ. ಹಿಂಗ ಮಾಡೋಕ್ಕಲ್ಲ, ಸರಿಸ್ಬಿಡ್ತೀನಿ ತಡಿ ಇದನ್ನು. ಇತ್ತತ್ತ ಸರಿಸ್ಬಿಡ್ತೀನಿ. ಹೆಂಗ ಮಾತಿದು ಅಷ್ಟು ನೋಡಿಲ್ಲಿ, ಕಿತ್ತು ಕಿತ್ತು ಹೆಂಗೆ ಮಾಡಿ ನೋಡು. ನೀನ ಮಾಡಿ, ನೀನ ಮಾಡಿ ಹರ್ಷಣ್ಣ.
ಅದು ಹಿಂಗ.
ಬೀಳ್ತಿ, ಬಿದ್ದಿ ಬಿದ್ದಿ.
ಹೌದು ಗೊತ್ತು.
ಎಲ್ಲಿ ತೋರ್ಸು, ಯಾವ ಊರಿಗೆ ಹೊಂಟಿಮ್ಮ?
ಹೌದು.
ತೋರ್ಸು.
ಬೇಷ.
ಪೇಶ ಎಲ್ಲದವಮ್ಮ ಅದ್ರಾಗ? ಪೇಶ ಅದಾವನ? ತೋರ್ಸು. ಈ ಕಡೆ ಒಳ್ಳೆ, ಈ ಕಡೆ. ಯಾವ ಊರಿಗೆ ಹೊಂಟಿಮ್ಮ? ಯಾವ ಊರಿಗೆ ಹೊಂಟಿ?
ಓದಕ್ಕೆ.
ಇಲ್ಲಿ ನೋಡಿಲಿ, ಮ್ಯಾಗ ನೋಡಿಲಿ. ಯಾವ ಊರಿಗೆ ಹೊಂಟಿಮ್ಮ? ಯಾವ ಊರಿಗೆ ಹೊಂಟಿ? ಯಾವ ಊರಿಗೆ ಹೊಂಟಿಮ್ಮ?
ಓದಿಕೊಳ್ತೇನೆ.
ಯಾವ ಊರಿಗೆ ಹೊಂಟಿ?
ಓದಿಕೊಳ್ತೀನಿ.
ಯಾವ ಊರಿಗೆ ಹೋಗಿದಿ?
ಓದಿಕೊಳ್ತೀನಿ.
ಮಕ್ಕಳಿರೋ ಮನೆಯಲ್ಲಿ ಅಂದ್ಕೊಂಡಿದ್ದ ಕೆಲಸ ಅಂತೂ ಕರೆಕ್ಟ್ ಟೈಮ್ಗೆ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ನಾವೊಂದು ಕೆಲಸ ಮಾಡ್ತಿರ್ತೀವಿ, ಅವರೊಂದು ಕೆಲಸ ಮಾಡ್ತಾರೆ. ಎಲ್ಲನೂ ಕಿತ್ತೋದು ಹಾಕೋದು ಮಾಡ್ತಾನೆ ಇರ್ತಾರೆ. ಕೆಲವೊಂದು ಟೈಮು ಸಿಟ್ಟು ಬರುತ್ತೆ, ಕೆಲವೊಂದು ಟೈಮ್ ಖುಷಿನೂ ಕೊಡುತ್ತೆ ಆ ಕೆಲಸ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇಲ್ಲೇ ಹರ್ಷ ಬಾಜು ಕೂತ್ಕೊಂಡಿದ್ದಾನೆ. ನಾನು ಅಕ್ಕ ಸ್ಟಿಚ್ ಮಾಡಿರೋ ಬ್ಲೌಸ್ಗೆ ಉಕ್ಸನ್ನು ಹಾಕ್ತಾಯಿದ್ದೀನಿ ಇವಾಗ. ಮತ್ತು ಬೆಳಗ್ಗೆ ಎರಡು ಬ್ಲೌಸನ್ನು ಸ್ಟಿಚ್ ಮಾಡಿದರು, ಮತ್ತು ಮಧ್ಯಾಹ್ನ ಟೈಮಲ್ಲಿ ಇನ್ನೂ ಎರಡು ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ಇದನ್ನು ತೋರಿಸ್ತೀನಿ. ಇದು ನಾನು ಉಕ್ಸ್ ಹಾಕ್ತಕ್ಕಂಥ ಬ್ಲೌಸು, ಯಾವುದೇ ಡಿಸೈನ್ ಇಲ್ಲ. ಜಸ್ಟು ಹಿಂದ್ಗಡೆ ರೌಂಡ್ ಶೇಪನ್ನು ಇಟ್ಟು ಲೇಸನ್ನು ಹಚ್ಚಿದ್ದಾರೆ. ಜಸ್ಟು ಇವಾಗ ಉಕ್ಸ್ ಮಾತ್ರ ಹಾಕಿಟ್ಟರೆ ಬ್ಲೌಸು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಇನ್ನೇನು ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬಂದು ಬ್ಲೌಸನ್ನು ಇಸ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಅರ್ಜೆಂಟ್ ಮಾಡಿ ಇವಾಗ ಬ್ಲೌಸ್ಗೆ ಉಕ್ಸನ್ನು ಹಾಕ್ತಾಯಿದ್ದೀನಿ.
ಇನ್ನೂ ಎರಡು ಬ್ಲೌಸ್ ಇದ್ದಾವೆ, ಅದಕ್ಕೂ ಸಹ ಉಕ್ಸನ್ನು ಹಾಕಬೇಕು. ಇವಾಗ ಇದು ಫಸ್ಟ್ ಬ್ಲೌಸ್ ಇನ್ನೂ ಹಾಕ್ತಿರೋದು. ಉಕ್ಸು ಹಾಕಿ ಮಡಚಿಟ್ಬಿಟ್ರೆ ಕಸ್ಟಮರ್ ಬಂದ ತಕ್ಷಣ ಕೊಡೋದಕ್ಕಾಗುತ್ತೆ ಅಂತೇಳಿ ಇವಾಗ ನಾನು ಬೇಗ ಬೇಗನೆ ಉಕ್ಸನ್ನು ಹಾಕ್ತಾಯಿದ್ದೀನಿ. ಗಗನ್ ಇಲ್ಲೇ ಜೋಳ್ಗಿಲಿ ಮಲಗಿದ್ದಾನೆ. ಅವನು ಎದ್ದೇಳುವಷ್ಟರಲ್ಲಿ ನಾನು ಉಕ್ಸನ್ನು ಹಾಕ್ತೀನಿ. ಯಾಕಂದರೆ ಅಕ್ಕಂದು ಇನ್ನೂ ಎರಡು ಬ್ಲೌಸು ಅರ್ಜೆಂಟಾಗಿ ಕೊಡೋದಿದೆ. ಹಾಗಾಗಿ ಅವರು ಮತ್ತೆ ಆ ಎರಡು ಬ್ಲೌಸನ್ನು ಮುಗಿಸ್ಬೇಕು. ಮತ್ತು ಗಗನ್ ಎದ್ದರೆ ಅವನನ್ನು ನಾನು ಕರ್ಕೋಬೇಕು. ಹಾಗಾಗಿ ಇವಾಗ ಅವ್ನು ಮಲ್ಕೊಂಡಿದ್ದಾನೆ, ನನಗೂ ಪಾರ್ಲರ್ಗೆ ಕಸ್ಟಮರ್ ಇರಲಿಲ್ಲ, ಹಾಗಾಗಿ ಈ ಕೆಲಸನ ಮಾಡ್ತಾಯಿದ್ದೀನಿ ಇವಾಗ. ಕೆಲವೊಂದು ಟೈಮ್ ಹೇಳೋಕೆ ಬರೋದಿಲ್ಲ, ಕಸ್ಟಮರ್ ಬಂದರೆ ಗಗನನ್ನು ಅಕ್ಕನ ಕೈಗೆ ಕೊಟ್ಟರೆ ಮತ್ತು ಅವ್ರ ಕೆಲಸನೂ ನಿಲ್ಲುತ್ತೆ. ಹೀಗೆ ಆಗುತ್ತೆ, ಇದೇ ಟೈಮ್ಗೆ ಆಗುತ್ತೆ ಅಂತ ಹೇಳೋಕೆ ಬರೋದಿಲ್ಲ ಕೆಲಸ. ಯಾಕಂದರೆ ಮಕ್ಕಳಿರೋ ಮನೆ ಎಲ್ಲರ ಮನೇಲೂ ಕೆಲಸ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಇವತ್ತು ಕೊಡ್ತೀನಿ ಅಂದರೆ ಬ್ಲೌಸು ಇವತ್ತೇ ಕೊಡೋಕ್ಕಾಗೋದಿಲ್ಲ, ಕೆಲವೊಂದು ಟೈಮು ಮಿಸ್ ಆಗೇ ಆಗುತ್ತೆ. ಮತ್ತೇನು ಮಾಡೋಕ್ಕಾಗೋದಿಲ್ಲ. ಮಕ್ಕಳು ದೊಡ್ಡೋರಾಗೋವರೆಗೂ ನಾವು ಹೇಗಾದರೂ ಮಾಡಿ ಮ್ಯಾನೇಜನ್ನು ಮಾಡಬೇಕು. ಇವಾಗ ಇನ್ನೇನು ಉಕ್ಸ್ ಹಾಕೋದೆಲ್ಲ ಕಂಪ್ಲೀಟ್ ಆಯಿತು. ತೋರಿಸ್ತೀನಿ ಬನ್ನಿ ಯಾವ ರೀತಿ ಬಂದಿದೆ ಈ ಬ್ಲೌಸು ಅಂತೇಳಿ. ನೋಡಿ, ಈ ಬ್ಲೌಸನ್ನು ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ನಾನು ಆಲ್ರೆಡಿ ಹೇಳಿದ್ನಲ್ವ ಸ್ಟಾರ್ಟಿಂಗಲ್ಲೇ, ಯಾವುದೇ ರೀತಿ ಡಿಸೈನ್ ಇಲ್ಲ, ಜಸ್ಟ್ ಹಿಂದ್ಗಡೆ ರೌಂಡ್ ಶೇಪನ್ನು ತೆಗೆದು ಲೇಸನ್ನು ಹಚ್ಚಿದ್ದಾರೆ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ನೆಕ್ಸ್ಟು ಈ ಬ್ಲೌಸ್ ಇದೆಯಲ್ವ, ಇದು ಸೇಮ್ ಹಾಗೇನೆ ಹಿಂದ್ಗಡೆ ರೌಂಡನ್ನು ತೆಗೆದು ಲೇಸನ್ನು ಹಚ್ಚಿದ್ದಾರೆ. ನೋಡಿ, ಇವೆರಡು ಬ್ಲೌಸು ಒಬ್ಬರದೇ ಕಸ್ಟಮರ್ದು. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ಇವಾಗ ಈ ಎರಡು ಬ್ಲೌಸು ಮತ್ತು ಇನ್ನೂ ಎರಡು ಬ್ಲೌಸ್ ಡಿಸೈನನ್ನು ತೋರಿಸ್ತೀನಿ. ಆ ಬ್ಲೌಸನ್ನು ಇವತ್ತು ಸ್ಟಿಚ್ ಮಾಡಿದ್ದಾರೆ. ಟೋಟಲಾಗಿ ಇವತ್ತು ನಾಲ್ಕು ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ ಬನ್ನಿ.
ನೋಡಿ, ಈ ಬ್ಲೌಸ್ ಡಿಸೈನನ್ನು ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಎಕ್ಸ್ಟ್ರಾ ಪೀಸ್ ಹಚ್ಚಿರೋದು, ಗೋಲ್ಡ್ ಬಟ್ಟೆಯಲ್ಲಿ ಡಿಸೈನನ್ನು ಮಾಡಿರೋದು. ಸ್ಲೀವ್ ನೋಡಿ ಈ ರೀತಿ ಬಫ್ ಇಟ್ಟು ಮುಂದ್ಗಡೆ ಈ ರೀತಿ ಹಚ್ಚಿದ್ದಾರೆ. ಡಿಸೈನ್ ಅಂತೂ ತುಂಬಾ ಚೆನ್ನಾಗಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ಇನ್ನೂ ಒಂದು ಬ್ಲೌಸ್ ಇದೆ, ಬನ್ನಿ ತೋರಿಸ್ತೀನಿ. ನೋಡಿ, ಈ ಬ್ಲೌಸು ಸಣ್ಣ ಹುಡುಗಿದು, ಆ ಬ್ಲೌಸನ್ನು ಸ್ಟಿಚ್ ಮಾಡಿರೋದು. ನೋಡಿ, ಸ್ಲೀವ್ ಈ ರೀತಿ ಬಂದಿದೆ. ಬ್ಯಾಕಲ್ಲಿ ಈ ರೀತಿ ಸಿಂಪಲ್ಲಾಗಿ ಡಿಸೈನನ್ನು ಮಾಡಿರೋದು ನೋಡಿ.
ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.